ாக்கோம் சம ஃபஸ்ட்டு

아, 너무 좋다. हां तो और और तोनाना ಬರಪ್ಪ ಅದೇನು ಲಿಸ್ಟ್ ಕೊಡು ದೊಡ್ಡ ಮೆಣಸಿನ್ಕಾಯಿ ಕೊಡಕ ಎಷ್ಟು ಬತ್ತೆ ಎರಡೂವರೆ ಕೆಜಿಗೆ ಇನ್ನೇನಪ್ಪಾ ಇನ್ನು ಹಾಕ್ಬೇಕಾ ಇನ್ನೂ ಎಷ್ಟು ಬೇಕೋ ಇನ್ನೇನಪ್ಪ ಸೌತೆಕಾಯಿ ಏನು ಬಾ ಹೋಗ್ಬಿಟ್ಟಾಗಿದ್ದಾವೆ ಇದ್ರಾಗ ಎಷ್ಟು ಬೇಕಪ್ಪ ಅತ್ತಾ ಅಮ್ಮ ಬೆಂಡಿನ ತಾನೆ ಎಷ್ಟು ಕೆಜಿ ಬೇಕಮ್ಮ ಇನ್ನೊಮ್ಮೆ ಹತ್ತು ಕೆ ಜಿ ಕೊಡಿದ್ರಾಗ ಹತ್ತ ಹೆಂಗಾಗ್ತಿ ಹತ್ತು ಕೆ ಜಿನ ಇಪ್ಪತ್ತಾ ಬಾಪ ಇದ್ರಲ್ಲಿ ತುಂಬು ಟೊಮೊಟೊ ಇದನಕಾ ನನ್ನ ಫೋನ್ ಎಲ್ಲ ಕೂತ್ನಲ್ಲ ಬಟಾಣಿ ಆ ಬೆಲೆ ಹಾ ಅಣ್ಣ ಕೆ ಜಿ ಬಟಾಣಿ ಹಾಕು ಹಾಂ ಒಂದು ಎಷ್ಟೇ ಬೇಡಮ್ ಅವ್ ಎರಡು ಹಾಕಿ ಸಾಕು ಎಲ್ಲ ಇತ್ತು ಶುಂಠಿ ಶುಂಠಿ ಇಲ್ಲ ಸ್ಪಶ್ ಹಾ ಶುಂಠಿ ಆಮೇಲೆ ಹೋಗೋಣ ಅದು ಆಕಡೆ ಹೋಗೋಣ ಸೊಪ್ಪಿಗೆ ಹಾಂ ಈರುಳ್ಳಿ ಡೌಟ್ ಇಲ್ಲಿ ಅಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗೋಣ ಅಮ್ಮ ತಗೋ ಐನೂರು ರೂಪಾಯಿ ಬೀಳ್ಸ್ಕೊಂಡ್ಬಿಟ್ಟಿದ್ಯಾ ಇಲ್ಲಿ ಹ್ಞೂ

ಹಾ ಹಾ ನೋಡ್ದ ಕಣ್ಣು ಬೀಳಲಿಕ್ಕೆ ವಾಪಸ್ ಕೊಟ್ಟಿದ್ದೀನಿ ಎತ್ಕೊಂಬ ಚೆನ್ನಾಗಿರತ್ಕೊಂಬಮ್ಮ ಶುಂಠಿ ನಿಂಬೆಣ್ಣು ತರ್ತೀರ ಅಷ್ಟು ಇದೆಯಲ್ಲ ನಾಯ್ದಿದೆಯಲ್ವಾ ಹಾಂ ಜಲ್ದಿ ಬರ್ಬೇಕು ಒಂದು ಎಲ್ಲ ಒಂದೊಂದು ಅರ್ಧ ಅರ್ಧ ಕೆ ಜಿ ಹಾಕ್ಸ್ಬಿಟ್ರೆ ಒಳ್ಳೆ ತರಕಾರಿ ಹಾಕಬಾರ ಇನ್ನೇನು ಬೇಕು ನಿಂಬೆ ಹಣ್ಣು ಬೇಕಾವಾಗಮ್ಮ ಊರಿಗಳಾಗ ದೇವ್ರೂ ಮಾಡ್ತಾ ಇದೀವಮ್ಮ ಇಲ್ಲೇ ಇದ್ರಾಗ ಇನ್ಲಾಡಿಕ ರಸ್ತಾವ ಕುಂಬಾರನಹಳ್ಳಿಯಾಗ ಯಾಕ ಯಾವುದು ಹೌನ ಟೇಸ್ಟ್ ತಿನ್ಬಿಟ್ಟು ಹೇಳ ಒಂದು ಮೆಣಸಿಕಾಯ್ ತಿಮ್ಮಿ ನೋಡು ಇನ್ನೇನು ಸರಿ ಆಯಿತು ಶುಂಠಿ ಆದರೆ ಓಕೆ ಹಾಂ ಮಾ ಆದರಷ್ಟು ಲೆಕ್ಕಾಕ್ರೆ ಈರುಳ್ಳಿರಿಯ <fazla> <applicate> ಇದಕ್ಕೆ ಹಾಕ್ಬಿಡ ಸ್ವಪ್ಪ ಎಂತ ಹಾಕ್ಬಿಡ ಎಲೆ ತಗೊಂಡ ಮೇಡಮ್ ಬರ್ರ ಎಲೆ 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 ಬೇಡ ಬರ್ರಿ ಚೆನ್ನಾಗಿರೋದು ಇದು ಇರಲಿ ಬರೀಯಾ ಎಲೆ ಸ್ವಲ್ಪ ಚೆನ್ನಾಗಿರ್ಬೇಕಮ್ಮ ತುಂಬ ನೀಟಾಗಿರ್ಬೇಕು ಎಲೆ ಬಾ ಹಂಗೆ ಹೋಗೋಣ ಎರಡು ನಿಮಿಷ ಅಲ್ಲ ಕೇಳಿ ದೊಡ್ಡ ಸೈಜ್ ತಗೋಪ್ಪ ಏ ಸಾಕ್ ಬಾ ಇದೆಲ್ಲ ಸಿಕ್ಕ ನಾನು ಜಾಕ ಏನಾರ ನೋಡಿದ ಇಲ್ಲೇಳು ಏ ಇಲ್ಲ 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 ಅಲ್ಲಿ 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 ಮುಂದೆ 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 ಅಲ್ಲಿ ಅಲ್ಲಿ ಎಲ್ಲಿ ಹೇಮಂತ ಅಲ್ಲಿ ಅಲ್ಲಿ ಹಾಂ ಅದೇ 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 ತಗೋ ಚೆನ್ನಾಗೈತಿ ಹೇಮಂತ ಅದೇ ತಗೋ ಎರಡು ಸರಿ ಇದು ಇಟ್ಬಿಟ್ಟು ಬನ್ರಿ ಇಲ್ಲ ಆಯ್ತು ಈಗ ತರಕಾರಿ ತಗೊಂಡಿದ್ದೀವಿ ಪೂಜೆಗೆ ಊರಲ್ಲಿ ಪೂಜೆ ಆ ಪ್ರತಿ ವರ್ಷ ನಮ್ಮ ತಾಯಿ ಎಲ್ಲ ದೇವರಿಗೆ ಪೂಜೆ ಮಾಡ್ತಾಯಿದ್ರು ಸೊ ಹಂಗಾಗಿ ಈಗ ನಾನು ಅದನ್ನು ವಹಿಸ್ಕೊಂಡು ಎಲ್ಲ ಹೆಣ್ಣದೇವ್ರದವರ ಪೂಜೆ ಮಾಡಿ ಈಗ ನನ್ನ ನನ್ನ ಕ್ಲಾಸ್ಮೇಟು ಸತೀಶ್ ಅಂತ ಈಗ ತುಂಬ ದೊಡ್ಡ ಡಾಕ್ಟ್ರು ಆನೆಕಲ್ಲಲ್ಲಿ ಕಲ್ಲಲ್ಲಿ ಅವ್ರದೇ ಹೋಟ್ಲು ನಾಯರ್ ಹೋಟ್ಲು ಅಂತ ಫೇಮಸ್ಸು ಅಲ್ಲಿ ಹೋಗಕ್ಕೆ ಟ್ರೈ ಮಾಡಿ ತಿನ್ನಕ್ಕೆ ಟ್ರೈ ಮಾಡ್ತೀನಿ ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಏನು ಮಾಡೋಕ್ಕಾಗಲ್ಲ ಎಸ್ಕೇಪ್ ಆಗ್ತೀವಿ ಇಲ್ಲಾಂದರೆ ಸಖತ್ ಫೇಮಸ್ ಹೋಟ್ಲದು ಅಲ್ಲಿ ಊಟ ಮಾಡ್ತೀವಿ ಇತ್ತು ನೀವು ಮುಂಚೆ ಎಲ್ಲ ಸಂತೆಗೆ ಬರ್ತಿದ್ರಣ ಇಲ್ಲ ಆನೆಕಾಲಿಗೆ ಹಾ ಸಂತೆಗೆಲ್ಲ ಬಂದು ಓಡಾಡಿದೀವಿ ನಿಮಗೆ ಸಿಟಿ ಅಂದ್ರೆ ಆನೆಕಾಲಿ ಅಲ್ವಾ ಹೌದು ಹೌದು ಸಿಟಿ ಅಂದ್ರೆ ಆನೆಕಾಲಿ ಹಾ ಹಾ ಇದು ಬಸ್ ಸ್ಟಾಪ್ ಇದೆ ಆನೆಕಾಲಿ ಬಸ್ ಸ್ಟಾಪ್ ಇದೆ ಇವಾಗ ಸಕತ್ತ ಇಂಪ್ರೂವ್ ಮಾಡ್ಬಿಟ್ಟಿದ್ದಾರೆ ಹಾ ಹಾ ಮೊದಲು ಹೀಗೆ ಇರಲಿಲ್ಲ ಹಾ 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 ಮೊದಲು ಚಿಕ್ಕದಾಗಿತ್ತು ಹಾ ಹಾ ಎಲ್ಲ ಇವತ್ತು ನಾನೇ ಓಡಾಡಕ ಆಗಲ್ಲ ಹಂಗಾಗಿದೆ ಎಷ್ಟು ವರ್ಷ ಆಗಿತ್ತು ನಾನು ಈ ತರ ಓಡಾಡಿ ಎಂಜಾಯ್ ಮಾಡ್ತಾ ಇದ್ದೀನಿ ಪ್ಯಾಕೆಟ್ ಅಲ್ಲಿ ಇತ್ತು ನಿಮ್ಮ ಸಮಸ್ಯೆ ಶೋಭನ್ okay, ಬಾಬು yeah. oh, ಹಲೋ ಅಂತ ಕೇಳ್ತಾ ಶೋಭನ್ ಬಾಬು ಅವ್ರಿಗೆ ಶೋಭನ್ ಆಮೇಲೆ ಆಮೇಲೆ ವಿಜಾರು ಆಮೇಲೆ ಗೊತ್ತಾಗುತ್ತೆ ಒರ್ಗೆ ಬಂದ್ಬಿಟ್ಟ ನಾವು ಚಿಕ್ಕ ಬಟ್ಟೆ ಕೊಟ್ಬಿಡಿ ಎಷ್ಟು ನಾಲ್ಕು ಬಟ್ಟೆ ನಂತರ ನಿಮಗೆ ಆರು ಬಟ್ಟೆ ಕೊಡಿ ನಿಮಗೇನು ಬೇಡ ಅದು ಕೊಟ್ಟು ಶೇರ್ ಮಾಡ್ಬಿಟ್ಟು ಓಕೆ ನಾಲ್ಕು ಮೇಲೆ ತಟ್ಟೆ ಬೇಕಾ ಹಂಗಂದ್ರೆ ಆರು ತಟ್ಟೆ ಬೇಕಾ ನಮ್ಮ ಫ್ರೆಂಡು ಕ್ಲಾಸ್ ಶೋಭನ್ ಬಾಬು ಪಾಪ ತೀರ್ಕೊಂಬಿಟ್ರು ಅಂತೆ ತುಂಬ ಒಳ್ಳೆಯ ಹುಡುಗ ಸತೀಶು ಮತ್ತು ಶೋಭನ್ ಬಾಬು ಇಬ್ಬರು ಕಜಿನ್ಸು ಸತೀಶ್ ಅವರು ಡಾಕ್ಟ್ರು ಡಾಕ್ಟ್ರು ಇವತ್ತು ಇಲ್ಲಿಲ್ಲ ಬೆಂಗಳೂರಲ್ಲಿದ್ದಾರಂತೆ ಬಟ್ ಇಲ್ಲಿ ಕೇಳಿದೆ ಶೋಭನ್ ಬಾಬು ಅವ್ರು ತೀರ್ಕೊಂಡ್ರು ಅದು ಭಾರಿ ಬೇಜಾರಾಯಿತು ಯಾಕೆಂದರೆ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಿದ್ದು ಶೋಭನ್ ಬಾಬು ಕೂಡ ಇಲ್ಲಿ ಬಂದಾಗ ಇಲ್ಲ ಫ್ರೆಂಡ್ಸು ಆದರೆ ಯಾರಿಗೂ ಯಾವುದು ಶಾಶ್ವತ ಇಲ್ಲ ಅನ್ನೋದೇ ಇದಕ್ಕೆ ಸಾಕ್ಷಿ ಅಂದರೆ ನಮ್ಗಿನ್ನ ನಮ್ಮ ಏಜ್ ಅವರೇ ಅದೆಲ್ಲ ಅವರು ಇಲ್ಲ ಇವತ್ತು ಸೊ ಅದೇ ಅನಿಸುತ್ತೆ ಯಾವಾಗಲೂ ಇಲ್ಲಿ ಯಾವಾಗ ಯಾರು ಎಲ್ಲಿ ಹೊರಟು ಬಿಡ್ತೀವಾಗ ಗೊತ್ತಿಲ್ಲ ಅದು ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ಸೊ ಅಲ್ಲಿವರೆಗೂ ಅಟ್ಲೀಸ್ಟ್ ನೆಮ್ಮದಿಯಾಗಿರಬೇಕು ಅನ್ನೋದಷ್ಟೇ ಸಾಕ್ಷಿ ವಿವೇಕ್ ಅವರ ಗೆ ನಾನು ಚಿಕ್ಕಪ್ಪ ಸರ್ ಅವರ ಅಪ್ಪ ಅವರ ಕೋನೆ ನಾನು ವಿವೇಕ್ ಹೌದಾ ತಗಪ್ಪ ಗೊತ್ತು ರಕಾಶಲ್ಲಿ ಅಪ್ಪ ಹೋಗಿ ತರೆ ಯಾರು ಅಪ್ಪ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಯಾರು ನಮ್ಮ ವಿವೇಕ್ ವಿವೇಕ್ ತಗಪ್ಪ ಗೊತ್ತು ದೊಡ ನಾನು ಡಾಕ್ಟರ್ ಸತೀಶ್ ಅಲ್ಲಿ ಸತೀಶ್ ಅವರು ಡಾಕ್ಟರ್ ಸತೀಶ್ ಅವರು ಈಗ ಅಲ್ಲಿ ಇವಾಗ

ನೀವು ಇವ್ರ ವಿವೇಕ್ ಮಗ ಚಿಕ್ಕ ಕೊಡಪ್ಪ ಜಲ್ದಿ ನನ್ನ ಜೊತೆ ಚೆನ್ನಾಗಿ ಓದಿರೋ ಹುಡುಗರಲ್ಲಿ ಡಾಕ್ಟರ್ ಸತೀಶು ಇನ್ನೊಬ್ಬ ರತನ್ ಅಂತ ಇದ್ದ ಅಷ್ಟೇ ಅವರಿಬ್ಬರೇ ಚೆನ್ನಾಗಿ ಓದಿದಿ ನಾವೆಲ್ಲ ಇಷ್ಟೇ ಹಿಂಗೆ ಬೇಜಾರಾಗತ್ತೆ ಫ್ರೆಂಡು ಜೊತೆಗೆ ಫ್ರೆಂಡ್ ಒಬ್ಬ ತೀರ್ಕೊಬಿಟ್ಟ ಅಂದ್ರೆ ಸತೀಶ್ ಫೋನ್ ತೆಗಿತಾ ಇಲ್ಲ ತಗಿದಾಗ ಮಾತಾಡ್ತೀವಿ ಹ್ಞೂ ತಗೊಳ್ಳಿ ಒಂದು ಹೆಗ್ಗುನಿಕ ಗೊತ್ತಾಗಿಲ್ಲ ಇಲ್ಲ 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 ಗೊತ್ತಾಗಿದ್ರೆ ಹೇಳ್ಬಿಟ್ಟಿಲ್ಲ ಅಥದ್ ಮಾತಾಡಲ್ಲ ನಮ್ಮ ಹತ್ರ ಹೇಳ್ಬಿಡ್ತಾರೆ ಅದಕ್ಕೆ ನನಗಿನ ನೀವು ಹೆಚ್ಚಿಗೆ ಮಾತಾಡಬೇಕು ನನ್ನ ವಾಯ್ಸ್ ಬಿಡ್ತಾರೆ ಲಕ್ ಮಾಡಿಬಿಡ್ತಾರೆ ನೀವು ಮಾತಾಡಿ ಪ್ರಶ್ನೆಗಳು ಕೇಳ್ತಾ ಇರಬೇಕು ಇಲ್ಲಿ ಬಿರಿಯಾನಿ ಫೇಮಸ್ಸಾ ಬಿರಿಯಾನಿ ತಿನ್ನೋಣ ಮಟನ್ ಬಿರಿಯಾನಿ ಟೇಸ್ಟ್ ಚೇಂಜ್ ಆಗೋಲ್ಲ ಅಂದರೆ ಸಹ ಅದೇ ನೀವು ಅಂದರೆ ಇದು ತುಂಬ ಹಳೆ ಹೋಟ್ಲಣ್ಣ ಇದು ತುಂಬ ಹಳೆ ಹೋಟ್ಲಮ್ಮ ನನ್ನ ಹೈಸ್ಕೂಲಲ್ಲಿ ಇದ್ದಾಗ ಇಲ್ಲೇ ಓದಿನಿ ನಾನು ಹಾಸ್ಟೆಲಲ್ಲಿ ಆವಾಗ ಆವಾಗ ನಮಗೆ ತುಂಬ ಚೆನ್ನಾಗಿ ಓದ್ತೀನಿ ಸತೀಶು ಸತೀಶು ಅವರು ಫ್ಯಾಮಿಲಿದೇ ಓಟ್ಲಿದ್ದು ಶೋಭನ್ ಬಾಬು ಈಸ್ ಅ ಕಸಿನ್ ಆಫ್ ಸತೀಶ್ ಅವ್ರಿಗೆ ದೊಡ್ಡ ಚಿಕ್ಕಪ್ಪ ಮಕ್ಕಳು ನಮಗೆ ಹಾಸ್ಟೆಲಲ್ಲಿ ರೆಗ್ಯುಲರ್ ನಾನ್ ವೆಜ್ ಇರ್ತಾ ಇರಲಿಲ್ಲ ನಮ್ಮಪ್ಪ ಬಂದಾಗ ಕರ್ಕೊಂಬಂದು ಇಲ್ಲಿ ತಿನ್ಸೋರು ನಮ್ಮಮ್ಮ ಬಂದಾಗ ಕರ್ಕೊಂಡ್ಬಂದು ಇಲ್ಲಿ ತಿನ್ಸೋರು ಅದು ಇವತ್ತದ ಅಪ್ಪ ಅಮ್ಮ ನಾವು ಕೂತ್ ಬರ್ತಾರೆ ಇಲ್ಲಿ ಬಂದರೆ ನಾವು ಅಪ್ಪ ಕರ್ಕೊಂಡ್ಬಂದು ಬರೋ ಇಲ್ಲಿ ಅಂತ ಇಲ್ಲಿ ಕೂಡಿಸಿ ನಾಯಿರೊಟ್ಟು ಅದೇನೋ ಒನ್ಗೆ ಕೊಡಪ್ಪ ಅಂತೇಳಿ ಒಂದು ಮಟನ್ ಪೀಸ್ ಕೊಡಿಸಿ ಚಪಾತಿ ಕೊಡಿಸಿ ಹೋಗೋರು ನಾಯಾರು ಹೋಗ್ತೀವಿ ಅಂದರೆ ಒಂದು ದೊಡ್ಡ ವಿಷಯ ಮ್ಯಾಟ್ರು ನಾಯಿ ರೋಟ್ಲಿಗೆ ಹೋಗ್ತೀವಿ ಅಂದ್ರೆ ನಮ್ಗೆ ಅವಾಗ ಬಾಯಿಲಂಗಿ ಜ್ವಲ ಸುಡ್ಕೊಬ್ರದ್ದೆ ಇದು ನಾಯಿ ರೋಟ್ಲು ನಾಯಿರು ರೋಟ್ಲು ಅಂತ ಅಂದರೆ ಅಷ್ಟು ಫೇಮಸ್ ಇವರು ಆದರೂ ನಮ್ಮ ತಂದೆಗೆ ನಾಪೋಗಿ ಬರ್ತಾರೆ ಆಮೇಲೆ ನಮ್ಮ ಅಪ್ಪ ನಮ್ಮ ತಿಂಗ್ಳಿಗೊಂದು ಸರಿ ಎರಡು ತಿಂಗ್ಳಿಗೊಂದ್ಸರಿ ಕರ್ಕೊಂಬಂದರೆ ಸಮಟೈಮ್ಸ್ ಮನೆಯಿಂದ ಮಾಡ್ಕೊಂಬರೋರು ಅವ್ರು ಒಂದ್ಸರಿ ಆಗ್ತಿರಲಿಲ್ಲ ಅದು ಇಲ್ಲಿ ಕರ್ಕೊಂಬಂದು ಕೂಡಿಸಿ ಇಲ್ಲಿ ತಿನ್ಸೋರು ಅದಾದಮೇಲೆ ಶೋಭನ್ ಬಾಬು ಇದು ಅವ್ರ ಒಳಗಡೆ ಓಡಾಡೋರು ಸತೀಶು ರೇರ್ ಬರ್ತಿದ್ದು ಸಿಕ್ಕಾಪಟ್ಟೆ ಒಳ್ಳೆಯ ಸ್ಟೂಡೆಂಟು ನಾವೇಳಿ ಸಣ್ಣ ಪುಟ್ಟ ಕಾಸು ಸಜೆಸ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ತಿನ್ಬಿಟ್ಟು ಶೋಭನ್ ಬಾಬು ಹತ್ರ ಎಲ್ಲ ಇದ್ದು ಹೋಗ್ತಾ ಇದ್ವಿ ಹದಿನೆಂಟನೇ ಅಂದರೆ ಟೇಸ್ಟ್ ಮುಂಚೆ ಹಿಂಗೆ ಆಯ್ತಾ ಸೇಮ್ ಆಲ್ಮೋಸ್ಟ್ ಅವತ್ತೆ ಹಿಂಗೇನಿದೆ ಎಗಟಿಲ್ಲ ತಿಂತಾ ಇದ್ರೆ ಅಂದರೆ ಅಗ್ ಹಿಂಗೆ ಹೆಂಗೊಳು ಹೆಂಗಾದ್ರೆ ಮಗ್ ಚಿಂಟೊಡಿಯಲ್ಲ ತಕ್ಕಾಗ ಟೇಸ್ಟು ಸಾದ ಬೀಡ ಅಣ್ಣ ಒಂದು ಕಲ್ಕತ್ತಾ ಸಾದ ಕಲ್ಕತ್ತಾ ಸಾದ ಬಂದರೆ ಸದಾ ಏನಿದು ಇದ್ರೆ ಬರದ ಹಾಕಿ ಇದೇನಾಕ ಮೇಲೆ ಸಲೆ ತಿರುಗಿ ಢುಮ್ಕಿ ಬಿದ್ದ ಹೋಗುತ್ತೆ ಸದಾ ಸರ್ ತಂಬಾಕ ಹಾಕಿದ್ರಾಗ ಅಕ ನಿಂದ್ರ ಅದಕ್ಕೆ ಯಾರಂತ ಗೊತ್ತಾಯ್ತಾ ಗೊತ್ತಾಗಿಲ್ಲ ಜವರ ಕೂಡ್ಬೇಡ ವಿಜಯನ ಅರಮಾ ಹೇಗಿದೀರಾ ಚೆನ್ನಾಗಿದೆ ನಾನು ಇವ್ರು ನೋಡಿದಾಗ ಎಲ್ಲو ನೋಡಿದೀನಿ ಅಂತ ಗ್ಯಾಪ್ ಮಾಡ್ಕೊಂಡೆ ನಿಮಗೆ ಗೊತ್ತಾಗಿಲ್ಲ ವಿಜಿ ಸರ್

இப்போ எப்போ அபிமிட்டு நம்ம அது சாடு இவாக தரக்காரி தோண்டப்பா ஒண்ணாது ನಾನು ಮಾತ್ ಕೇಳಿ ಬನ್ನಿ ಇಲ್ಲಿ ಹಂಗೆಲ್ಲ ಮಾಡಬೇಡಿ ಬರ್ತೀನಿ ತಗೊಳ್ಳಿ ನೀವು ತಗೊಳ್ಳಿ ನೀವು ಇಲ್ಲ ಬನ್ನಿ ಇಲ್ಲಿ ಹಂಗೆಲ್ಲ ಮಾಡಬಾರ್ದು ದೇವರೊಡನೆ ಮಾಡಬಾರ್ದು ತಗೊಳ್ಳಿ ಇಲ್ಲ ಬಾಮ ಇಲ್ಲಿ ತಗೊಳ್ಳಿ ಇಲ್ಲ ನೀವು ತಗೋಬೇಕು ಏನಾದ್ರು ಕೋಳಿ ಬೇಡ ನಂಗೆ ಬಿಡಿರಿ ತಗೊಳ್ರಿ ಇಲ್ಲಿ ಬನ್ನಿ ಬೇಡ ಬಾಮ್ಮ ಇಲ್ಲಿ ಬಾಮ್ಮ ಇಲ್ಲಿ ನಾ ಬರೋಣ ಬನ್ನಿ ನಾನು ತುಂಬ ಕೆಲಸ ಆಯ್ತು ಹಾಗೆ ಇಲ್ಲಿ ತಗೊಂತಾರೆ ಬಾರಮ್ಮ ಇಲ್ಲಿ ಹೆಂಗೆ ಮಾಡಬಾರ ಬನ್ನಿ ನನಗೆ